ಕಾಂಗ್ರೆಸ್ ಪಾರ್ಟಿ ಕೆ ಬೋಲೋ ಸಿದ್ದು ಮಹಾರಾಜ್ ಕೆ. ಬಂಗಾರಪೇಟೆ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಇವತ್ತು ನಿಮ್ಮನ್ನೆಲ್ಲ ಕುರಿತು ಮಾತಾಡಲಿಕ್ಕೆ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಈ ದೇಶ ಕಂಡಂತ ಅತ್ಯಂತ ನಿಷ್ಠಾವಂತ ರಾಜಕಾರಣಿ ಸಿದ್ದರಾಮಯ್ಯನವರು ತಮ್ಮ ಮನೆಗಳ ಹತ್ರ, ತಮ್ಮ ಬೀದಿಗಳಿಗೆ ಬಂದಿದ್ದಾರೆ. ಇವತ್ತು ಈ ದೇಶದಲ್ಲಿ ಏನೇನ್ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದೆ. ಈ ಬಿಜೆಪಿ ಪಕ್ಷ ದುಷ್ಟರ ಪಕ್ಷ, ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಟ್ಟು ಈ ದೇಶವನ್ನು ಹೊಡಿತಾ ಇರುವಂತ ಈ ಬಿಜೆಪಿ ಪಕ್ಷವನ್ನ ದೂರ ಇಡಬೇಕು ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ಬೇಕು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್. ಗೌತಮ್ ಅತ್ಯಂತ ಸಂಭಾವಿತ ಇಂಜಿನಿಯರಿಂಗ್ ಪದವೀಧರ. ನಿಮ್ಗೆಲ್ರಿಗೂ ಈ ರಾಜ್ಯ ಉದ್ಧಾರ ಬೇಕು ಅಂದ್ರೆ, ಈ ದೇಶ ಉದ್ಧಾರ ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬರ್ಬೇಕು ಅಂತ ಹೇಳ್ಕೊತಾ ಇದ್ದೀನಿ. ಈಗಾಗ್ಲೇ ಮಂಜು ಹೇಳಿದ್ದಾರೆ, ಚುನಾವಣೆಗೆ ಮುಂಚೆ, ವಿಧಾನಸಭೆ ಚುನಾವಣೆಗೆ ಮುಂಚೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ್ರೆ ಐದು ಯೋಜನೆಗಳು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇವತ್ತು ಉಚಿತವಾಗಿ ಬಸ್ಸು, ಇವತ್ತು ಅಕ್ಕಿ ಫ್ರೀ, ಐದು ಕೆಜಿ ಅಕ್ಕಿ ಹಣ ನಿಮ್ಮ ಮನೆಗೆ, ಕರೆಂಟ್ ಫ್ರೀ, ಇನ್ನೂರು ಯೂನಿಟ್ ಬರೀ ಕರೆಂಟ್ ಫ್ರೀ, ಎರಡೆರಡು ಸಾವಿರ ರೂಪಾಯಿ ನಿಮ್ಮ ಮನೆಗಳಿಗೆ, ಇದನ್ನೆಲ್ಲ ಕೊಟ್ಟಿರುವಂತ ಸರ್ಕಾರ ಕಾಂಗ್ರೆಸ್.
ನಿಮಗೆ ಐದು ಗ್ಯಾರಂಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಒಂದು ಒಂದು ಮನೆಗೆ ಒಂದು ಮನೆ ಯಜಮಾನ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು, ಐದು ಕೆಜಿ ಪ್ಲಸ್ ಐದು ಕೆಜಿ ಅಕ್ಕಿ ಕೊಡುವಂಥದ್ದು, ಬಸ್ಸು ಫ್ರೀ ಕೊಡುವಂಥದ್ದನ್ನ, ಹಾಗೆ ನಿಮ್ಮ ಬಸ್ಸು ಎರಡು ಸಾವಿರ ಬಸ್ಸು ಇವನಿಗೆ ಕರೆಂಟ್ ಇನ್ನೂರು ಯೂನಿಟ್ ಫ್ರೀ ಕೊಡುವಂಥದ್ದು, ಇದೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ನಡ್ಕೊಂಡಿದ್ದಾರೆ ಇಲ್ವಾ? ಜೋರಾಗಿ ಹೇಳ್ಬೇಕು, ನಡ್ಕೊಂಡಿದಾರಾ? ಮಾತು ಕೊಟ್ಟಂಗೆ ಬಂದಿದೀವಾ? ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ ನಾವು. ನಿಮ್ಮ ಮುಂದೆ ಏನಕ್ಕೆ ಬಂದಿದ್ವಂತೆ? ಮಾತು ಕೊಟ್ಟಂಗೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಆದ್ರಿಂದ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಗೌತಮ್ ಅವ್ರ ಮೇಲೆ ಇರಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇವೆ, ನಿಮ್ಮೆಲ್ಲರಲ್ಲಿ ಕೇಳ್ತೀವಿ. ಇವತ್ತು ನಿನ್ನೆ ತಾನೇ ನಮ್ಮ ಪ್ರಧಾನಿಗಳು ಬಂದು ಚಿಕ್ಕಬಳ್ಳಾಪುರದಲ್ಲಿ ಸ್ಪೀಚ್ ಮಾಡಿದ್ದಾರೆ. ನಾವು ಇಪ್ಪತ್ತೈದು ಸಾವಿರ ಮನೆ ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ದೇವರಾಣೆಗೂ ಅವ್ರೇನಾದ್ರೂ ಒಂದೇ ಒಂದು ಮನೆ ಕೊಟ್ಟಿದ್ರೆ, ಒಂದೇ ಮನೆ ಕೊಟ್ಟಿದ್ರೆ ಅವ್ರು ಏನ್ ಹೇಳ್ತಾರೋ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ನಿನ್ನೆ ಹೌಸಿಂಗ್ ಮಿನಿಸ್ಟರ್ ಜಮೀರಣ್ಣ ನಮ್ ಜೊತೆಲಿ ಇದ್ರು, ನಜೀರಣ್ಣವರು ಇದ್ರು ಜೊತೆನಲ್ಲಿ. ಅಣ್ಣ ಜಮೀರಣ್ಣ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಮನೆ ಕೊಟ್ಟವ್ರಂತೆ, ನಮ್ಗೊಂದ್ ಐದ್ ಸಾವಿರ ಕೊಡ್ರಣ ಅಂತ ಕೇಳಿದ್ರು. ಏ ನಮ್ಮ ಅಮ್ಮನಿಗಿಲ್ಲ ಒಂದು ಭಯ ಪಟ್ಕೊಂಡ್ಬಿಟ್ರು ಅವರು. ಇಲ್ಲಪ್ಪ ಒಂದು ಮನೆನೂ ಕೊಟ್ಟಿಲ್ಲ ಸರ್. ಹೇಳ್ತಾರೆ ಇಲ್ವಾ ಸರ್? ನೀವ್ ಹೇಳಿ ಸರ್, ಸಾಕ್ಷಿ ನೀವೇ ಸರ್. ನಮ್ಮ ನಜೀರ್ ಅಣ್ಣ ಅವ್ರನ್ನ ಕೇಳಿ ಸಾಕ್ಷಿ ಅವ್ರೆ. ಈ ತರ ಸುಳ್ಳು ಹೇಳ್ತೀರಲ್ಲ, ಇದು ನ್ಯಾಯನಾ? ನೀವೇ ಹೇಳ್ರಪ್ಪ, ನ್ಯಾಯನ ಇದು? ನ್ಯಾಯನಾ? ನೋಡಿ, ದೇವರಾಣಿಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತದ್ದು, ಈ ದೇಶಕ್ಕೆ ಇಂಟರ್ನೆಟ್ ತಂದಿರೋದು, ಈ ದೇಶಕ್ಕೆ ಕಾರ್ ತಂದಿರೋದು, ಈ ದೇಶಕ್ಕೆ ರೈಲ್ವೆ ಲೈನ್ ತಂದಿರೋದು, ಈ ದೇಶಕ್ಕೆ ಫ್ಲೈಟ್ ತಂದಿರೋದು, ಈ ದೇಶಕ್ಕೆ ರೋಡ್ಸ್ ಹಾಕಿರುವಂತ ಕಾಂಗ್ರೆಸ್ ಪಕ್ಷ. ಇವತ್ತು ನಾವು ಆ ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತನ್ನ ನಾವೆಲ್ಲರೂ ಕಾಪಾಡ್ಕೋಬೇಕಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕಾಗ್ತದೆ. ನೀವು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದೀರಾ, ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ರಾಹುಲ್ ಗಾಂಧಿ ಅವರ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ನಾಯಕತ್ವವನ್ನ ನೀವು ಬೆಂಬಲಿಸಲೇಬೇಕಾಗ್ತದೆ. ನೀವು ಬೆಂಬಲಿಸಬೇಕು, ನೀವು ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು. ದೇಶವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷವನ್ನ ನಾವು ಓಟು ಹಾಕ್ಬೇಕಾಗ್ತದೆ ಅಂತ ಹೇಳ್ತಾ, ಇವತ್ತು ಬಂಗಾರಪೇಟೆಯಲ್ಲಿ ನೀವೆಲ್ಲರೂ ಸೇರಿರೋದಕ್ಕೆ ಬಿಸಿಲಿದೆ, ನನಗೆ ಗೊತ್ತಿದೆ, ನಮ್ ಕಷ್ಟ ಗೊತ್ತಿದೆ. ಬಿಸಿಲಲ್ಲಿ ನೀವೆಲ್ಲರೂ ಸೇರಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಕಾಂಗ್ರೆಸ್ ಪಕ್ಷ ಜಯವಾಗ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಇದಾರ ಬಾಯಿ ಬಿಟ್ಟಿದಾರ?
ಇಲ್ಲ.
ಈ ತರ ಬಾಯಿ ಮುಚ್ಕೊಂಡಿರೋರನ್ನ ಲೋಕಸಭೆಗೆ ಕಳಿಸ್ಬೇಕಾ?
ಇಲ್ಲ.
ಲೋಕಸಭೆಗೆ ಕಳಿಸ್ಬೇಕಾ? ಈಗ ಬಿಜೆಪಿ ಜೆಡಿಎಸ್ ಚುನಾವಣಾ ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ದೇವೇಗೌಡರು? ನಾನು ಏನಾದ್ರು ಪುನರ್ಜನ್ಮ ಇದ್ರೆ, ಇನ್ನೊಂದು ಜನ್ಮದಲ್ಲಿ ಹುಟ್ಟದಾದ್ರೆ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗುತ್ತೇನೆ ಅಂತ ಹೇಳಿದ್ರು. ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಅದ್ರ ಜೊತೆ ಯಾವತ್ತೂ ಕೂಡ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದೇವೇಗೌಡರು ಹೇಳಿದ್ರು, ಒಂದು ವೇಳೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬಿಟ್ರೆ ಈ ದೇಶನೇ ಬಿಟ್ಟು ಹೊರಟೋಗ್ತೀನಿ ನಾನು ಅಂತ ಹೇಳಿದ್ರು. ದೇವೇಗೌಡ್ರೆ, ನೀವು ಆಡೋ ಮಾತುಗಳನ್ನ ಒಂದ್ಸಾರಿ ಜ್ಞಾಪಕ ಮಾಡ್ಕೊಳ್ಳಿ, ಏನ್ ಹೇಳಿದ್ರಿ ಬಿಜೆಪಿ ಬಗ್ಗೆ ಅಂತ ಹೇಳಿ. ಇವತ್ತು ಇಬ್ರು ಬಾಯ್ ಬಾಯ್ ಅಂತ ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡು, ಇದು ಒಂದು ಅಪವಿತ್ರ ಮೈತ್ರಿ, ಅಪವಿತ್ರ ಮೈತ್ರಿ. ಬಿಜೆಪಿ ಜೊತೆ ಸೇರ್ಕೊಂಡಿದಾರಲ್ಲ ಕೋಮುವಾದಿಗಳ ಜೊತೆ ಈ ದೇವೇಗೌಡರು, ಇವ್ರಿಗೇನಾದ್ರು ನಾಚಿಕೆ ಇದೆಯಾ? ಮಾನ ಮರ್ಯಾದೆ ಏನಾದ್ರು ಇದೆಯಾ? ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಾಸನದಲ್ಲಿ ರಾಹುಲ್ ಗಾಂಧಿ ಅವರು ಬಂದಿದ್ರು, ಅವರು ಭಾಷಣ ಮಾಡುವಾಗ ಹೇಳಿದ್ರು, ಜೆಡಿಎಸ್ ಜನತಾದಳ ಎಸ್ ಪಾರ್ಟಿ ಬಿಜೆಪಿಯ ಬಿ ಟೀಮ್ ಅಂತ ಹೇಳಿದ್ರು. ಹಾಗೇ ದೇವೇಗೌಡರು ಕೆಂಡಮಂಡಲವಾಗಿ ದೇವೇಗೌಡರು ಕೆಂಡ ಮಂಡಲ ಬಿ ಟೀಮ್ ಅಲ್ಲ ನಾವು. ನಾವು ಕೋಮು ಕೋಮುವಾದಿಗಳ ಜೊತೆ ಯಾವತ್ತೂ ಕೂಡ ಸೇರಲ್ಲ, ಕೋಮುವಾದಿಗಳ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದಂತ ದೇವೇಗೌಡರು ಇವತ್ತು ಆಡಿ ಹೊಗಳಿ ದೇವೇಗೌಡರನ್ನ ಅಟ್ಟಿ ಅಲ್ಲ, ನರೇಂದ್ರ ಮೋದಿ ಅವರನ್ನ ಅಟ್ಟಿಕ್ಕೇರಿಸ್ಬಿಟ್ಟಿದ್ದೀರಲ್ಲ ದೇವೇಗೌಡ್ರೆ, ನಿಮ್ಗೆ ಏನಂತ ಕರಿಬೇಕು ಈಗ? ಅವ್ರ ಕ್ಯಾಂಡಿಡೇಟ್ಗೆ ಓಟ್ ಹಾಕ್ಬೇಕಾ? ಆ ಅವ್ರ ಕ್ಯಾಂಡಿಡೇಟ್ಗೆ ಓಟ್ ಹಾಕ್ಬೇಕಾ? ಹಾಕ್ಬಾರದು. ನಾವು ಏನ್ ಗ್ಯಾರಂಟಿಗಳನ್ನ ಜನರ ಜನರಿಗೆ ಜೀವನ ನಡೆಸೋದು ಕಷ್ಟ ಆಗಿದೆ, ಬಡವರಿಗೆ ಬೆಲೆ ಏರಿಕೆ ಗಗನವನ್ನ ಮುಟ್ಟಿದೆ. ಅದಕ್ಕೋಸ್ಕರವಾಗಿ ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ ಕಳೆದ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳು. ನಾನು ಮತ್ತು ಡಿ ಕೆ ಶಿವಕುಮಾರ್ ಗ್ಯಾರಂಟಿಗಳ ಚೆಕ್ಕಿಗೆ ಸೈನ್ ಮಾಡಿ ಅದನ್ನು ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನು ಮಾಡೋದು. ನಾವು ಹೇಳಿದ್ದು, ಅಧಿಕಾರಕ್ಕೆ ಬಂದ ತಕ್ಷಣ ಐದು ಗ್ಯಾರಂಟಿಗಳನ್ನ ಜಾರಿ ಕೊಡ್ತೇವೆ ಅಂತ ಹೇಳಿದ್ದು. ನಾವು ಅಧಿಕಾರಕ್ಕೆ ಮೇ ಇಪ್ಪತ್ತನೇ ತಾರೀಕು ಬಂದದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತನೇ ತಾರೀಕು. ನೇರವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿತು ಆದೇಶವನ್ನು ಹೊರಡಿಸ್ತು. ಶಕ್ತಿ ಯೋಜನೆ ಇವತ್ತು ಮತ್ತು ಶಿಡ್ಲಘಟ್ಟಕ್ಕೆ ಬೇರೆ ಹೋಗ್ಬೇಕಾಗಿದೆ ನಾನು. ಅದಕ್ಕೋಸ್ಕರ ಇಪ್ಪತ್ತಾರನೇ ತಾರೀಕು ಮರಿಬೇಡಿ. ನಾನು ನಿಮ್ಮನ್ನ ನಿಮ್ಮನ್ನೆಲ್ಲ ಭೇಟಿ ಮಾಡಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ಈ ಸಾರಿ ಗೆಲ್ಲಿಸಿ. ಯಾರು ಕೆಲಸ ಮಾಡಿದಾರೋ ಅವ್ರಿಗೆ ಕೂಲಿ ಕೊಡಿ, ಕೆಲಸ ಮಾಡಿರೋರಿಗೆ ಕೂಲಿ ಕೊಡಬೇಕಲ್ವಾ? ಎಲ್ರಿಗೂ ಕುಡಿಯೋ ನೀರು ಸಿಗ್ತಾ ಇದೆಯಾ? ಯರಗೋಳ್ ಯರಗೋಳ್ ಯಾರು ಮಾಡ್ಕೊಟ್ಟರು ಅದನ್ನ? ನಾರಾಯಣ ಸ್ವಾಮಿ. ನಾನು ನಾರಾಯಣ ಸ್ವಾಮಿ ನಾನು ಅದನ್ನೆಲ್ಲ ಜ್ಞಾಪಕ ಮಾಡ್ಕೋಬೇಕಲ್ವಾ? ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಟ್ಯಾಕ್ಸ್ ಕಟ್ಟ ಬೆಂಗಳೂರು ಸಿಟಿನಲ್ಲಿ ಟ್ಯಾಂಕರ್ ಸಿಟಿ.